Suddhimane ವೀಕ್ಷಕರಿಗೆ ಸ್ವಾಗತ. ಆನೇಕಲ್ ಪಟ್ಟಣದ ದೇವರಕೊಂಡಪ್ಪ ವೃತ್ತದಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಪೈಶಾಚಿಕ ಕೃತ್ಯ ವಿರೋಧಿಸಿ ಮೊಂಬತ್ತಿ ಹಚ್ಚಿ ಬಿಜೆಪಿ ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಕಾಶ್ಮೀರದ ಉಗ್ರರ ಹತ್ಯಾಕಾಂಡದಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಕೆ ಮಾಡಲಾಯಿತು. ಇದೇ ವೇಳೆ ಮಾತನಾಡಿದ ನಾರಾಯಣಸ್ವಾಮಿ, ಪುಲ್ವಾಮಾ ದಾಳಿ ನಂತರ ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ತನ್ನ ಎದೆಗಾರಿಕೆ ತೋರಿಸಿತ್ತು. ಇಂದಿನ ಪಹಲ್ಗಾಮ್ ಹತ್ಯಾಕಾಂಡ ನಿಜಕ್ಕೂ ದೇಶದ ಜನರ ರಕ್ತ ಕುದಿಯುವಂತೆ ಮಾಡಿದೆ. ಶಿವಮೊಗ್ಗದ ಮಂಜುನಾಥ್ ಈ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಅವರ ಪತ್ನಿ ಪಲ್ಲವಿ ಆಕ್ರಂದನ ಇಡೀ ವಿಶ್ವವೇ ನೋಡಿದೆ. ಮದುವೆಯಾದ ಏಳು ದಿನದಲ್ಲಿ ಮತ್ತೊಬ್ಬ ಹೆಣ್ಣು ಮಗಳು ತನ್ನ ಪತಿಯನ್ನ ಕಳೆದುಕೊಂಡಿದ್ದಾಳೆ. ಕಾಶ್ಮೀರ ಪ್ರವಾಸಿಗರ ಸ್ವರ್ಗ, ಹಾಗಾಗಿ ಲಕ್ಷಾಂತರ ಪ್ರವಾಸಿಗಳು ಅಲ್ಲಿಗೆ ಭೇಟಿ ನೀಡುತ್ತಾರೆ. ಆದರೆ ಕಾಶ್ಮೀರದ ಹಲವು ಮನೆಗಳು ಭಯೋತ್ಪಾದಕರು ಆಕ್ರಮಿಸಿಕೊಂಡಿದ್ದಾರೆ. ಅವರು ಹೇಳಿದ ರೀತಿ ಕೇಳಬೇಕು. ಮನೆಯಲ್ಲಿ ಬಿರಿಯಾನಿ ಜೊತೆಗೆ ನಮ್ಮ ಮನೆ ಹೆಣ್ಣು ಮಕ್ಕಳನ್ನ ಸಹ ಅವರು ಕೇಳ್ತಿದ್ದಾರೆ. ಹೀಗಾಗಿ ಭಯೋತ್ಪಾದನೆಯನ್ನ ಬುಡ ಸಮೇತ ನಿರ್ಮೂಲನೆ ಮಾಡಬೇಕು. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇದಕ್ಕೆಲ್ಲ ತಕ್ಕ ಉತ್ತರ ನೀಡಲಿದೆ ಎಂದು ನಾರಾಯಣಸ್ವಾಮಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಾರ್ಯಕ್ರಮದಲ್ಲಿ ಯಂಗಾರೆಡ್ಡಿ, ನರಸಿಂಹಾರೆಡ್ಡಿ, ದೊಡ್ಡ ಹಾಗಡೆ ಶಂಕರ್, ನಾಗೇಶ್ ಪಿ, ನಾಗರಾಜು, ಭರತ್, ದಿನ್ನೂರು ರಾಜು, ವೆಂಕಟೇಶ್ ರೆಡ್ಡಿ, ಸತೀಶ್, ರಾಮಕೃಷ್ಣ, ಸೋಮಶೇಖರ್, ಪಂಡರಿ ರಘು, ಅನಿಲ್ ರೆಡ್ಡಿ, ಸಿ ರಮೇಶ್ ಸೇರಿದಂತೆ ಹಲವು ಬಿಜೆಪಿ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಹಿಂದೂಗಳನ್ನು ಕೊಲೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳನ್ನು ಕೊಂದಿದ ಪಾಕಿಸ್ತಾನಕ್ಕೆ.
ಏನು ಈ ಹೇಯ ಕೃತ್ಯವನ್ನ ನಡೆಸಿರ್ತಕ್ಕಂಥ ಪಾಕಿಸ್ತಾನ ಬೆಂಬಲಿತ ಇಸ್ಲಾಮಿಕ್ ಉಗ್ರ ಸಂಘಟನೆ. ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಹಿಂದೂ ಬಾಂಧವರನ್ನ, ಅದರಲ್ಲೂ ಒಂದು ಪ್ರವಾಸದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಒಂದು ಪ್ರವಾಸಿಗರಲ್ಲಿ ಇವರು ಯಾವ ಧರ್ಮ, ಇವರು ಯಾವ ಜಾತಿಗೆ ಸೇರಿದವರು ಅಂತೇಳಿ ಅವರ ಧರ್ಮವನ್ನು ವಿಚಾರಿಸಿ ಆ ಧರ್ಮದಲ್ಲಿ ಹಿಂದೂ ಧರ್ಮ ಅಂತ ಯಾರು ಹೇಳಿದ್ದಾರೆ ಅವರನ್ನೇ ಮಾತ್ರ ಕಗ್ಗೊಲೆ ಮಾಡಿರ್ತಕ್ಕಂಥ ಭಯೋತ್ಪಾದಕರು ಇವತ್ತಿನ ದಿವಸ ಜಮ್ಮು ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ಪಶ್ಚಿಮ ಬಂಗಾಳದಲ್ಲಿ, ಒರಿಸ್ಸಾದಲ್ಲಿ.
ಏನು ಒಂದು ಪ್ರವಾಸೋದ್ಯಮ ತಾಣವಾಗಿರುವಂತಹ ಜಮ್ಮು ಕಾಶ್ಮೀರ ಇದೆ. ಅದರಲ್ಲಿ ಉಗ್ರರು ಇಪ್ಪತ್ತೆಂಟು ಜನನ ಹತ್ಯೆಗೈದಿದ್ದಾರೆ. ಈ ಪಾಕಿಸ್ತಾನದ ಉಗ್ರರು ಈಗಾಗಲೇ ಮೊನ್ನೆ ಪಾಕಿಸ್ತಾನದ ಮುಖ್ಯಸ್ಥ ಸೇನಾಧಿಕಾರಿ ಮುಖ್ಯಸ್ಥರಾದಂತ ಲೈವ್ ಅಲ್ಲಿ ಮಾತನಾಡೋದು ಇಡೀ ದೇಶ ನೋಡಿದೆ. ಒಬ್ಬ ಪಾಕಿಸ್ತಾನದ ಮುಖ್ಯ ಸೇನಾಧಿಕಾರಿ ಇಂಥ ಉಗ್ರ ಸಂಘಟನೆಗೆ ಬೆಂಬಲ ಕೊಟ್ಟಾಗ ದೇಶ ಏನಾಗುತ್ತೆ ಎಂಬ ಬಗ್ಗೆ ಜನ ಎಚ್ಚೆತ್ಕೊಳ್ಬೇಕಾಗ್ತದೆ. ಇಡೀ ವಿಶ್ವಸಂಸ್ಥೆ ಅವರನ್ನ ದೂರ ಇಡಬೇಕಾಗ್ತದೆ. ಎಲ್ಲ ರಾಷ್ಟ್ರಗಳು ಇದನ್ನ ಯೋಚನೆ ಮಾಡಬೇಕಾಗ್ತದೆ. ಇಡೀ ದೇಶ ದೇಶಗಳಿಂದ ಜಮ್ಮು ಕಾಶ್ಮೀರ ಪ್ರವಾಸ ಸ್ಥಾನಕ್ಕೆ ಜನರು ಆಗಮಿಸ್ತಾರೆ. ಇಂಥ ಸಮಯದಲ್ಲಿ ಉಗ್ರರು ಅನೇಕ ಒಂದು ಪಾಕಿಸ್ತಾನದ ಸಂಘಟನೆಗಳು, ಆ ಸಂಘಟನೆಗಳಿಗೆ ಒತ್ತನ್ನು ನೀಡಿ ಭಯೋತ್ಪಾದನೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನಿಗ್ರಹಿಸಬೇಕಾಗ್ತದೆ.
ನಿನ್ನೆ ನಡೆದಂತ ಘಟನೆ ನಮ್ಮ ದೇಶದಲ್ಲಿ, ವಿದೇಶದಲ್ಲಿ ಇದನ್ನ ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ನಡೆದಂತ ಹೇಯ ಘಟನೆ ಇವತ್ತು ನಮ್ಮ ಹಿಂದೂಗಳಿಗೆ ಎಲ್ಲಿ ಓಡಾಡೋದಕ್ಕೆ ಬೇರೆ ಕಡೆ.
ಬಿಜೆಪಿಯ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಪ್ರತಿಭಟನೆ ಹಾಗೂ ಮೃತರಾದಂತಹ ಹಿಂದೂ ಬಾಂಧವರಿಗೆ ಶ್ರದ್ಧಾಂಜಲಿಯ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಪಕ್ಷದ ನಾಯಕ ಮಿತ್ರರೇ ಹಾಗೂ ಪ್ರಜ್ಞಾ ನಾಗರಿಕ ಬಂಧುಗಳೇ, ಇವತ್ತು ಏನು ಘಟನೆ ನಡೆದಿದೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ, ಈ ಒಂದು ಘಟನೆ ಒಂದು ವ್ಯವಸ್ಥಿತವಾದ ಸಂಚನ್ನು ರೂಪಿಸಿ ಹಿಂದೂಗಳಿಗೆ ಭಯವನ್ನು.
ನಿನ್ನೆ ನಡೆದಂಥ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಹತ್ಯಾಕಾಂಡ, ಹಿಂದೂಗಳ ಮೇಲೆ ಪಾಕಿಸ್ತಾನ ಪ್ರೇರಿತ ಉಗ್ರಗಾಮಿಗಳು ಯಾತ್ರಾರ್ಥಿಗಳನ್ನ ನೀವು ಹಿಂದೂನೋ ಅಲ್ವೋ, ಹಿಂದೂ ಅಲ್ಲ ಅಂತ ಹೇಳಿದಾಗ ತಕ್ಷಣ ಭಯೋತ್ಪಾದಕರು ಪಾಯಿಂಟ್ ಗನ್ನಲ್ಲಿ ಹಿಂದೂಗಳನ್ನು ಹತ್ಯೆ ಮಾಡಿರ್ತಕ್ಕಂಥ ಹತ್ಯಾಕಾಂಡವನ್ನು ವಿರೋಧಿಸಿ ದೇಶಾದ್ಯಂತ ದೇಶಭಕ್ತರು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರೆ, ಆನೇಕಲ್ ನಗರದಲ್ಲಿ ಸಹ ದೇಶಭಕ್ತರು ಇವತ್ತು ನಿನ್ನೆ ನಡೆದಂತ ಹತ್ಯಾಕಾಂಡದ ವಿರುದ್ಧ ಹತ್ಯೆ ಆದಂತ ಹಿಂದೂಗಳಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು ಭಾಗವಹಿಸಿದ್ದಾರೆ. ಮಾಧ್ಯಮದವರು ಇಂಥ ಸಣ್ಣ ಕಾರ್ಯಕ್ರಮಕ್ಕೆ, ಹೃದಯ ವಿದ್ರಾವಕ ಕಾರ್ಯಕ್ರಮಕ್ಕೆ ಮಾಧ್ಯಮಗಳು ಬಂದಿದ್ದೀರಿ. ನಿನ್ನೆಯಿಂದ ಈ ದೇಶದ ಅನೇಕ ಹಿಂದೂ ಭಕ್ತರು ಮಾಧ್ಯಮದ ಮುಂದೆ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ. ವೆಂಕಯ್ಯ ಬಹಳ ವಿಚಾರಗಳನ್ನು ಹೇಳಿದ್ದಾರೆ. Jammu Kashmir article three seventy ತೆಗೆದ ನಂತರ ಇಡೀ ಜಮ್ಮು ಕಾಶ್ಮೀರ ಇಡೀ ವಿಶ್ವದ ಸ್ವರ್ಗವಾಗಿ ಬೆಳೀತಾ ಇತ್ತು. ಈ ದೇಶದ ಅನೇಕ ಭಾರತೀಯರು ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡ್ತಾ ಇದ್ರು. ಯಾತ್ರಿಗಳ ಸ್ವರ್ಗವಾಗಿ ಉದ್ಯಮಿಗಳು ಸಹ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರು. ಬಹುಶಃ ಮೋದಿ ಅಧಿಕಾರಕ್ಕೆ ಬಂದ ನಂತರ ಪುಲ್ವಾಮಾ ದಾಳಿಯಾದ ನಂತರ ಬಾಲ್ಕೋಟ್ ನಮ್ಮ ಸರ್ಜಿಕಲ್ ಸ್ಟ್ರೈಕ್ ಪಾಕಿಸ್ತಾನಕ್ಕೆ ಕೇಂದ್ರ ಸರ್ಕಾರದ ಎದೆಗಾರಿಕೆಯನ್ನು ತೋರಿಸಿತ್ತು. ಬಾಂಬೆ ತಾಜ್ ಹೋಟೆಲ್ ಮೇಲೆ ಆದಂತಹ ದಾಳಿ, ಪಾರ್ಲಿಮೆಂಟ್ ಮೇಲೆ ಆದಂತಹ ದಾಳಿ, ಪುಲ್ವಾಮಾ ಮೇಲೆ ಪುಲ್ವಾಮಾದಲ್ಲಿ ಎಪ್ಪತ್ತರ ದಶಕದಲ್ಲಿ ಈ ದೇಶದಲ್ಲಿ ಪಾಕಿಸ್ತಾನ ಯುದ್ಧ ಮತ್ತು ಚೈನಾ ಯುದ್ಧ ಆದಾಗ ಯಾರು ಫೇಲ್ಯೂರ್ ಆಗಿದ್ರು ಅಂತ ಜಮ್ಮು ಕಾಶ್ಮೀರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಕೇಂದ್ರ ಸರ್ಕಾರದ ಆಡಳಿತ ಇದ್ದಾಗ ಈ ದುರ್ಘಟನೆ ಆಗಿರಲಿಲ್ಲ ಅನ್ನೋದನ್ನ ಕಾಂಗ್ರೆಸ್ನವರು ಅರ್ತ್ಕೊಬೇಕು. ಇಡೀ ಜಮ್ಮು ಕಾಶ್ಮೀರದಲ್ಲಿ ಶಾಂತಿಯ ವಾತಾವರಣ, ರಾಜ್ಯವನ್ನು ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆ ತೆಗೆದಿದ್ವಿ.
ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಅಲ್ಲಿ ಚುನಾವಣೆ ಆದ ನಂತರ ಅಲ್ಲಿನ ಸರ್ಕಾರ ಭಯೋತ್ಪಾದನೆಯನ್ನ ಯಾವ ರೀತಿ ಕಿತ್ತೊಗೆಬೇಕೋ ಆ ಕಾರ್ಯದಲ್ಲಿ ಜಮ್ಮು ಕಾಶ್ಮೀರ ಸರ್ಕಾರ ವಿಫಲ ಆದಾಗ ಈ ಘಟನೆ ನಡೆದಿದೆ.
ಮುಂದಿನ ಹೋರಾಟ ಯಾರ ಯಾರಿದೆ ಸರ್ ಬಿಜೆಪಿ ಇದ್ರ ವಿರುದ್ಧ?
ಖಂಡಿತವಾಗ್ಲೂ ಪ್ರತಿ ಬಿಜೆಪಿ ಕಾರ್ಯಕರ್ತ ಈ ದೇಶದ ಪ್ರಧಾನಿಯನ್ನ ನಾವು ಒತ್ತಾಯ ಮಾಡ್ತೇವೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸಲೇಬೇಕು.
ಎರಡೇ ಪಾಯಿಂಟ್ ಇರೋದು.
ಭಾರತ ಶಕ್ತಿ ಪ್ರದರ್ಶನ ವಿಶ್ವಕ್ಕೆ ಆಗ್ಬೇಕು.
ಸರ್, ಸ್ಥಳೀಯವಾಗಿ ಒಂದು ವಾರಗಳ ಹಿಂದೆ ನಿಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡ, ಫೇಸ್ಬುಕ್ ಲೈವ್ ಮಾಡಿ.
ನಾನು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ
ಅಲ್ಲ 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 ಆದ್ರೆ ಅದಕ್ಕೆ ಯಾರೊಬ್ರು ಧ್ವನಿ ಎತ್ತಿಲ್ಲ. ತಾಲೂಕು ಘಟ ಘಟಕ ಆಗ್ಬೋದು, ಜಿಲ್ಲಾ ಘಟಕ ಆಗ್ಬೋದು, ಯಾರು ಧ್ವನಿ ಎತ್ತಿಲ್ಲ. ಆ, ಈಗ ಫುಲ್ ಏನು ಪಹಲ್ಗಾಮ್ ಹತ್ಯಾಕಾಂಡನ ಖಂಡಿಸ್ತಾ ಇದ್ದೀರಾ. ಅದೇ ನಿಮ್ಮ ಪಕ್ಷದ ಕಾರ್ಯಕರ್ತನ ಒಂದು ಸೂಸೈಡ್ ಮಾಡ್ಕೊಂಡಾಗ ಯಾರು ಯಾಕೆ ಧ್ವನಿ ಎತ್ತಿಲ್ಲ?
ನೋಡ್ರಿ, ಯಾವುದೇ ವ್ಯಕ್ತಿ ಆತ್ಮಹತ್ಯೆ ಮಾಡೋದು, ಆತ್ಮಹತ್ಯೆ ಚಿಂತನೆ ಮಾಡೋದು ಅಪರಾಧ. ಆತ್ಮಹತ್ಯೆಗೆ ಸ್ವಯಂ ಪ್ರೇರಿತ ಪ್ರೇರಣೆ ಮಾಡ್ಕೊಬಾರ್ದು. ಆ ದಿಕ್ಕಿನಲ್ಲಿ ಬೆಂಬಲ ಕೊಡುವ ದಿಕ್ಕಿನಲ್ಲಿ ಯಾವುದೇ ಕಾರ್ಯಕರ್ತ ಹೆಜ್ಜೆಗಳನ್ನ ಹಿಡಬಾರ್ದು.
ಅಲ್ಲ,
ಅವ್ರಲ್ಲಿ ದೊಡ್ಡ ದೊಡ್ಡ ಮುಖಂಡರದ್ದೇ
ಆತ್ಮ
ಯತ್ನಾಳ ಎತ್
ಬಂದೈತೆ ಸರ್, ನಿಮ್ಮ ಪಕ್ಷದ ಮುಖಂಡರು ಆನೇಕಲ್ ತಾಲೂಕು.
ಯಾವುದೇ ಕಾರ್ಯಕರ್ತ ತಪ್ಪು ಮಾಡಿದರೆ ಅದನ್ನ ಕಾನೂನು ರೀತಿಯಲ್ಲಿ ಅವ್ರ ಶಿಕ್ಷೆಯನ್ನ ಅನುಭವಿಸ್ತಾರೆ.
ಅಲ್ಲ ಸರ್, ಯತ್ನಾಳ.
ಆತ್ಮಹತ್ಯೆ ಮಾಡ್ಕೋಬೇಕಂತ ಅಲ್ಲ, ಆತ್ಮಹತ್ಯೆ ಮಾಡ್ಕೊಳೋ ಲೆವೆಲ್ಗೆ ಕಳಿಸಿದ್ದೆ ಬಿಜೆಪಿ ಮುಖಂಡರಲ್ಲ ಸರ್ ಅಂತ ಆರೋಪ ಮಾಡಿದ್ರು ಫೇಸ್ಬುಕ್ ಅಲ್ಲೇ.
ನೋಡ್ರಿ, ಇದು ಆರೋಪ.
ಅಲ್ಲ, ಸ- ಸುತ್ತಿರೋಂಥ ವ್ಯಕ್ತಿ ಸುತ್ತಿರೋ ವ್ಯಕ್ತಿ ಅಲ್ಲ,
ಆರೋಪಗಳು ಸಾವಿರ ಆಗ್ ಆರೋಪಗಳು ಸಾವಿರ ಆಗ್ತದೆ. ಆದರೆ ಆದರೆ ಏನಾಯಿತು, ಯಾಕಾಯಿತು ಅದನ್ನ ತನಿಖೆ ನಂತರ ನಮ್ಮ ಕಾರ್ಯಕರ್ತ ತಪ್ಪು ಮಾಡಿದರೆ ಅಂತ ತಪ್ಪು ಮಾಡಿದ ಕಾರ್ಯಕರ್ತನ ಬಿಜೆಪಿ ಜೊತೆಯಲ್ಲಿ ಇಟ್ಕೊಳ್ಳೋದಿಲ್ಲ.
ಸರ್, ಬಿಜೆಪಿ ನೊಂದ ಕಾರ್ಯಕರ್ತರು ಅಂತ ಹೇಳಿ ಪಾಂಪ್ಲೆಟ್ ಹೊಡ್ಸಿ ಮನೆ ಮನೆ ಹಂಚವ್ರು ಸರ್.
ಮನೆ ಮನೆಗೆ ಪಾಂಪ್ಲೆಟ್ಗಳೇ ತಲುಪ್ತಾ ಇದ್ದಾರೆ. ನೊಂದ ಬಿಜೆಪಿ ಕಾರ್ಯಕರ್ತರು ಪಾಂಪ್ಲೆಟ್ಗಳು ಮನೆ ಮನೆ ತಲುಪ್ತಾ ಇದೆ.
ಇದಕ್ಕೆ ನೊಂದ ಬಿಜೆಪಿ ಕಾರ್ಯಕರ್ತರು
ಅಲ್ಲ, ಯಾರ್ಯಾರು ಹಂಚಿದ್ದಾರೆ, ಹೆಣದ ಮೇಲೆ ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ, ಯಾಕೆ ಆತ್ಮಹತ್ಯೆ ಆಯಿತು, ಯಾಕೆ ಆತ್ಮಹತ್ಯೆ ಆಯಿತು, ಆ ಬಗ್ಗೆ ಕೆಲವೇ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಚರ್ಚೆ ಆಗ್ತದೆ.
ಅವ್ರಿಗೂ ನ್ಯಾಯ ಕೊಡಿಸ್ತೀರಾ ಸರ್?
ಖಂಡಿತವಾಗ್ಲೂ ಇಂಪಾರ್ಟೆಂಟ್ ಸಂಸ್ಕಾರ ನಿನ್ನ ಬೆಳವಣಿಗೆ ಸಮಾಜ ಮೆಚ್ಚುವ ರೀತಿಯಲ್ಲಿ, ಸಮಾಜ ಒಪ್ಪುವ ರೀತಿಯಲ್ಲಿ, ಪ್ರತಿ ತಾಯಿ ಮೆಚ್ಚುವ ರೀತಿಯಲ್ಲಿ ನಿನ್ನ ನಡೆ ನುಡಿ ಇದ್ದಾಗ ಯಾವುದೇ ಆತ್ಮಹತ್ಯೆ ನೀನು ಮಾಡ್ಕೊಳ್ಳೋದಿಲ್ಲ. ಚಲೋ.